ವೇದಿಕೆ ಮೇಲೆ ಇರುವಂಥ ಎಲ್ಲ ಆತ್ಮೀಯರೇ, ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಸಾಹಿತ್ಯ ಪ್ರೇಮಿಗಳೇ, ಬಹುಶಃ ಎಲ್ಲ ಮಾತುಗಳು ಸಾಕಷ್ಟು ಆಗಿದೆ. ಎಲ್ಲರೂ ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಏನಣ್ಣ ಇದು? ನಾನು ಮೊಟ್ಟ ಮೊದಲನೇದಾಗಿ ಜಮೀಲ್ ಅವರನ್ನು ಮತ್ತು ಜೋಗಿಯವರನ್ನು ಅಭಿನಂದಿಸ್ತೇನೆ. ಜಮೀಲ್ ಎರಡು ಸಾವಿರದ ಒಂಬತ್ತರಲ್ಲಿ ನಾನಾಗ ವಿಜಯ ಕರ್ನಾಟಕದಲ್ಲಿದ್ದೆ. ಅವರ ಮೊದಲ ಪುಸ್ತಕವನ್ನು ತೆಗೆದುಕೊಂಡು ಬಂದಿದ್ದರು. ಆ ಪುಸ್ತಕದ ವಿನ್ಯಾಸ ಮತ್ತು ಪ್ರೊಡಕ್ಷನ್ ನೋಡಿ ನನಗೆ ಬಹಳ ಖುಷಿಯಾಗಿ ಅವರ ಜೊತೆಗೆ, ಬಹುಶಃ ಅದು ನಮ್ಮಿಬ್ಬರದ್ದು ಲವ್ ಎಟ್ ಫಸ್ಟ್ ಸೈಟ್, ಅದು ಮೊದಲ ಪ್ರೇಮ, ಅದು ಇವತ್ತಿನ ತನಕನೂ ಕೂಡ ಮುಂದುವರ್ಕೊಂಡು ಬಂದಿದೆ. ಹೀಗಾಗಿ ಅದು ನಾವಿಬ್ಬರೂ ಕೂಡ ಭಗ್ನ ಪ್ರೇಮಿಗಳ ಅಲ್ಲ. ಜಮೀಲ್ ಅದಾದ ನಂತರ ಐವತ್ತು, ಎಪ್ಪತ್ತೈದು, ನೂರು, ನೂರ ಐವತ್ತು ಮತ್ತು ಇನ್ನೂರು ಈ ಎಲ್ಲ ಪುಸ್ತಕ ಬಿಡುಗಡೆ ಸಂದರ್ಭಗಳಲ್ಲೂ ಕೂಡ ನನ್ನನ್ನು ಆಹ್ವಾನಿಸಿದ್ದಾರೆ. ಜಮೀಲ್ ಜೊತೆಗೆ ನಾವು ಸಾಮಾನ್ಯವಾಗಿ ಅವರು ನಮ್ಮ ಕಚೇರಿಗೆ ಬಂದರೆ ಏನಿಲ್ಲ ಅಂತಂದರೆ ಸುಮಾರು ಒಂದು ಒಂದು ಗಂಟೆ, ಒಂದೂವರೆ ಗಂಟೆ ನಿರಂತರವಾದಂಥ ಒಂದು ಚರ್ಚೆಯನ್ನು ಮಾಡ್ತೇವೆ. ಕನ್ನಡದಲ್ಲಿ ಸುಮಾರು ಒಂದು ಐದುನೂರಕ್ಕೂ ಹೆಚ್ಚು ಪ್ರಕಾಶಕರಿದ್ದಾರೆ. ಅವರೆಲ್ಲರ ಜೊತೆಗೆ ನಮಗೆ ಈ ರೀತಿಯಾದಂಥ ಒಂದು ಸಂವಾದ ಸಾಧ್ಯ ಆಗಲ್ಲ. ಕನ್ನಡದಲ್ಲಿ ಆ ರೀತಿಯಾದಂಥ ಒಂದು ಐದಾರು ಜನ ಪ್ರಕಾಶಕರಿದ್ದಾರೆ. ಅವರು ತಮ್ಮ ಕಾಯಕವನ್ನು ಅತ್ಯಂತ ನಿಷ್ಠೆಯಿಂದ, ಕಳಕಳಿಯಿಂದ, ಶ್ರದ್ಧೆಯಿಂದ ಮಾಡುವಂಥವರು. ಪ್ರತಿ ಪುಸ್ತಕ ಬರೋದಕ್ಕಿಂತ ಮುಂಚೆ ಲೇಖಕರು ಎಷ್ಟು ಸಂಭ್ರಮಿಸ್ತಾರೋ ಗೊತ್ತಿಲ್ಲ, ಆದರೆ ಪ್ರಕಾಶಕರು ಸಂಭ್ರಮಿಸುವಂಥದ್ದು ಬಹಳ ಮುಖ್ಯ. ಹೊಸ ಪುಸ್ತಕ ಬಂದಾಗ ಲೇಖಕರು ಸಂಭ್ರಮಿಸುವಂಥದ್ದು ಸಹಜ ಅದು. ಆದರೆ ಪ್ರಕಾಶಕನಿಗೆ ಹಿಂದುಗಡೆಗೆ ಒಂದು ಸಂಭ್ರಮ ಇರುತ್ತೆ, ಅದು ಓದುಗನಿಗೆ ಕಾಣದ ಸಂಭ್ರಮ ಅದು. ಆದರೆ ಆ ಸಂಭ್ರಮವನ್ನು ಕೆಲವೇ ಕೆಲವು ಪ್ರಕಾಶಕರು ಅನುಭವಿಸ್ತಾರೆ.
ಅಂಥ ಒಂದು ಅಪರೂಪದ ಸಂಭ್ರಮವನ್ನು ನಾನು ಇವತ್ತಿಗೂ ಕೂಡ ಕಾಣ್ತಾ ಇರುವಂಥದ್ದು ಜಮೀಲ್ ಅವರಲ್ಲಿ. ನಿನ್ನೆ ಅವರು ನಮ್ಮ ಕಚೇರಿಗೆ ಬಂದಿದ್ದರು. ಜೋಗಿಯ ಈ ಎರಡೂ ಪುಸ್ತಕದ ಬಗ್ಗೆ ಅವರು ಎಷ್ಟು ಮುಕ್ತ ಕಂಠದಿಂದ ಮಾತನಾಡಿದರು ಅಂತಂದರೆ ನನಗೆ ತುಂಬ ಖುಷಿಯಾಯಿತು ಅಂತ. ನಿಮಗೆ ಇಂಗ್ಲೀಷ್ನಲ್ಲಿ ಆ ರೀತಿಯಾದಂಥ ಒಂದು ಪರಂಪರೆ ಇದೆ. ಒಬ್ಬ ಲೇಖಕರನ್ನು ಹೀರೋ ಮಾಡುವಂತಹ ಒಂದು ಪರಿಪಾಠ ಇವತ್ತಿಗೂ ಕೂಡ ಇದೆ ಅಲ್ಲಿ. ಅಲ್ಲಿ ಪ್ರಕಾಶಕರು ಸಂಭ್ರಮಿಸೋದಿಲ್ಲ, ಹೀರೋ ದೊಡ್ಡ ಲೇಖಕ ಒಬ್ಬ ದೊಡ್ಡ ಹೀರೋನಾಗಿ ಕಾಣ್ತಾನೆ ನಮಗೆ. ಕನ್ನಡದಲ್ಲಿ ಆ ರೀತಿಯಾದಂತಹ ಸಂಪ್ರದಾಯ ಇಲ್ಲ ಅಂತೇಳಿ ನಾನು ಹೇಳಲ್ಲ, ಬಟ್ ಆ ಥರದ ಒಂದು ಆ ಸಂಪ್ರದಾಯ ಒಂದು ಪರಿಪಾಠವಾಗಿ ಒಂದು ಸಂಸ್ಕೃತಿಯಾಗಿ ಬೆಳೆದಿಲ್ಲ ಇಲ್ಲಿ ನಮ್ಮಲ್ಲಿ. ಆದರೆ ಜಮೀಲ್ ಅವರಲ್ಲಿ ನಾನು ಅದರಲ್ಲಿ ಕಾಣ್ತಾ ಇದ್ದೇನೆ. ಅವರು ಅದನ್ನು ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಅದರ ಲೇಔಟ್ ಹಾಗಿರಬೇಕು, ಅದರ ವಿನ್ಯಾಸ ಈ ರೀತಿ ಇರಬೇಕು, ಫ್ರಂಟ್ ಪೇಜ್ ಕವರ್ ರಕ್ಷಾಪುಟ ಹೀಗಿರಬೇಕು, ಅದರ ಎಂಬಾಸ್ ಮಾಡಿದ್ರೆ ಹೇಗಿರುತ್ತೆ, ಈ ಕಲರ್ ಮಾಡಿದ್ರೆ ಹೇಗಿರುತ್ತೆ. ಜಗದೀಶ್ ಶರ್ಮಾ ಅವರು ಯಾವುದೋ ಒಂದು ಪುಸ್ತಕವನ್ನು ಅವರು ಸಮಾಧಾನ ಆಗಲಿಲ್ಲ ಅಂತ ಅವ್ರು ನನಗೆ ಹೇಳ್ತಾ ಇದ್ರು ನಿನ್ನೆ, ನಾನು ಅದರ ಕವರ್ ಪೇಜ್ ನನಗೆ ಇಷ್ಟ ಆಗಿಲ್ಲ ಸರ್, ಅದನ್ನು ಮತ್ತೆ ಚೇಂಜ್ ಮಾಡ್ತಾ ಇದ್ದೀನಿ, ಅದರ ಕಲರ್ ಚೇಂಜ್ ಆಗಿಲ್ಲ. ಅದಾದ ನಂತರ ಇದನ್ನು ಪೋಸ್ಟರ್ ಮಾಡಿದ್ರೆ ಹೇಗೆ, ಲೇಖಕರ ಒಂದು ಪೋಸ್ಟರ್ ಮಾಡಿ ಇದನ್ನು ಬಿಡುಗಡೆ ಮಾಡಿದರೆ ಹೇಗೆ, ಅದರ ಬಿಡುಗಡೆಯನ್ನು ಹೀಗೆ ಮಾಡೋಣ, ಪ್ರೀ ರಿಲೀಸ್ ಮಾಡಿದರೆ ಯಾವ ರೀತಿ ಇರುತ್ತೆ, ಪ್ರೀ ರಿಲೀಸನ್ನು ಯಾವ ಥರ ಮಾಡಬೇಕು, ಈ ಎಲ್ಲ ಸಂಗತಿಗಳ ಬಗ್ಗೆ ಅವರು ಒಂದು ರೀತಿ ಸಂಭ್ರಮಿಸ್ತಾರೆ. ನಂತರ ಅದಾದ ನಂತರ ಈ ರೀತಿಯಾದಂಥ ಒಂದು ಪುಸ್ತಕ ಬಿಡುಗಡೆ ಮಾಡಿ ಇನ್ನಷ್ಟು ಸಂಭ್ರಮವನ್ನು ಎಲ್ಲರಿಗೂ ಕೂಡ ಹಂಚುತ್ತಾರೆ. ಇದು ನನಗೆ ಅತ್ಯಂತ ವಿಶೇಷವಾದ ಅವರ ಒಂದು ಗುಣ ಅಂತ ನಾನು ಅಂದ್ಕೊಂಡಿದ್ದೇನೆ. ಒಬ್ಬೊಬ್ಬ ಲೇಖ ಲೇಖಕ ಪುಸ್ತಕ ಬರೆದು ಅವನು ಅದರಿಂದ ಲಿಬರೇಟ್ ಆಗ್ತಾನೆ. ಆದರೆ ಪ್ರಕಾಶಕನಾದವನು ಅದನ್ನು ಓದುಗರಿಗೆ ತಲುಪಿಸುವುದರ ಮೂಲಕ ಪುಸ್ತಕ ಬಿಡುಗಡೆಯಾದಂಥ ಎಷ್ಟೋ ವರ್ಷಗಳ ನಂತರವೂ ಕೂಡ, ಎಷ್ಟೋ ಸಮಯದ ನಂತರವೂ ಕೂಡ ಆ ಸಂಭ್ರಮವನ್ನು ಹಿಡಿದಿಟ್ಟುಕೊಂಡು ಓದುಗನಿಗೆ ದಾಟಿಸ್ತಾನೆ. ಆ ಕೆಲಸವನ್ನು ಜಮೀರ್ ಬಹಳ ಸೊಗಸಾಗಿ ಮಾಡಿಕೊಂಡು ಬಂದಿದ್ದಾರೆ. ಎರಡುನೂರನೇ ಪುಸ್ತಕ ನಿಜಕ್ಕೂ ಕೂಡ ಒಂದು ಮಹತ್ವದ ಮೈಲಿಗಲ್ಲು ಇದು. ಕನ್ನಡದಲ್ಲಿ ಇವತ್ತು ಎರಡುನೂರು ಪುಸ್ತಕಗಳನ್ನು ಪ್ರಿಂಟ್ ಮಾಡುವಂಥದ್ದು ಮತ್ತು ಅದನ್ನು ನಡೆಸ್ಕೊಂಡು ಹೋಗುವಂಥದ್ದು ಸಣ್ಣ ಕಾಯಕ ಅಲ್ಲ. ಅವರು ಈ ಕೆಲಸವನ್ನು ಅತ್ಯಂತ ನಿಷ್ಠೆಯಿಂದ ಮಾಡಿಕೊಂಡು ಬರ್ತಾ ಇದ್ದಾರೆ. ನಾನು ಹಾಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಾನು ಅವರನ್ನು ಅಭಿನಂದಿಸ್ತೇನೆ ಅಂತ.
ನನಗೆ ಜೋಗಿಗೆ ಅಭಿನಂದನೆಯನ್ನು ಹೇಳಿದರೆ ಎಲ್ಲ ಆಯಿತು ಅಂತ ಅಂದ್ಕೊಳ್ತೀನಿ. ಅದೊಂದನ್ನೇ ಹೇಳಿದರೆ ಏನೂ ಹೇಳಲಿಲ್ಲ ಅಂತಲೂ ಕೂಡ ಆಗುತ್ತೆ. ಇದೊಂದು ರೀತಿ ಆಕ್ಸಿಮೊರಾನ್ ಇದ್ದಾಗೆ ಇದು. ನಾವು ಯಾವುದನ್ನು ಆರಂಭಿಸ್ತೀವೋ ಅದರ ಸರಿ ವಿರುದ್ಧವಾಗಿ ಆ ಸೆಂಟೆನ್ಸನ್ನು ಮುಗಿಸುವಂಥದ್ದು ಆಕ್ಸಿಮೊರಾನ್. ಕುಂಟಿನಿಯವರೇನೋ ಹೇಳಿಬಿಟ್ರು ಅಂತ, ನಾನು ಎಲ್ಲೋ ನಾನು ಬಾಡಿಗೆ ಮನೆ ಕೊಡಿಸಿ ಅಂತ. ಆದರೆ ನಮ್ಮ ಓದುಗರಾದಂಥ ನಮ್ಮ ಕಥೆ ಏನು ಅಂತ. ಜೋಗಿ ಈ ಥರ ವಾರ ವಾರ ತಿಂಗಳ ತಿಂಗಳ ಪುಸ್ತಕವನ್ನು ಬರೆದರೆ ನಿಜಕ್ಕೂ ಕೂಡ ನಮಗೆ ಓದುವಂಥದ್ದು ಕೂಡ ಅಷ್ಟೇ ಒಂದು ಸಂಭ್ರಮದ ಸಂಗತಿ. ಜೋಗಿ ನಮ್ಮ ಕಾಲಘಟ್ಟದ ಒಬ್ಬ ಮಹತ್ವದ ಲೇಖಕರು ಅನ್ನುವಂಥದ್ದು ನಮಗೆಲ್ಲರಿಗೂ ಕೂಡ ಅವರ ಬಗ್ಗೆ ಇರುವಂಥ ಭಾಳ ದೊಡ್ಡ ಹೆಮ್ಮೆ ಮತ್ತು ಅಭಿಮಾನ. ಈ ಉತ್ತಮ ಲೇಖಕನಾದಂಥವನು ಎರಡು ರೀತಿಯಲ್ಲಿ ತನ್ನ ಸರೀಕರನ್ನು ಅವನು ಬರೆಯಲಿಕ್ಕೆ ಹಚ್ಚುತ್ತಾನೆ ಅಂತ. ಮೊದಲನೇದಾಗಿ ತನ್ನ ಜೊತೆಗಿರೋರನ್ನೂ ಕೂಡ ಬರೆಯುವ ಹಾಗೆ ಮಾಡುವಂಥದ್ದು. ಎರಡನೇದಾಗಿ ತಾನು ಬರಿತಾ ಬರಿತಾ ಬೇರೆಯವರಲ್ಲೂ ಕೂಡ ಬರೆಯುವಂಥ ಒಂದು ಪ್ರೇರಣೆಯನ್ನು ಕೊಡುವಂಥದ್ದು. ಜೋಗಿ ಎರಡೂ ಕೆಲಸವನ್ನು ಕೂಡ ಮಾಡ್ತಾ ಬಂದಿದ್ದಾರೆ. ಜೋಗಿಯನ್ನು ನೋಡಿದಂಥ ಬಹಳ ಜನರಿಗೆ ನಾನು ಕೂಡ ಜೋಗಿ ಥರನೇ ಬರೀಬೇಕು ಅಂತೇಳಿ ಅನೇಕ ಜನರಿಗೆ ಅನಿಸಿದ್ದೆ. ಅಷ್ಟೇ ಅಲ್ಲ, ಅವರು ತಮ್ಮ ಜೊತೆಗೆ ಇದ್ದವರನ್ನು ಕೂಡ ಬರೀಲಿಕ್ಕೆ ಹಚ್ಚಿದ್ದಾರೆ. ಇದು ಒಬ್ಬ ಲೇಖಕನ ಬಹಳ ದೊಡ್ಡ ಗುಣ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೆ ಇನ್ನೊಂದು ಈ ಈ ಹಾಲಿಗೆ ಬರೋದಕ್ಕಿಂತ ಪೂರ್ವದಲ್ಲಿ ಪ್ರಾಯಶಃ ಅವರು ಇದಾರ ಅಥವಾ ಹೊರಟೋದಾರ ಗೊತ್ತಾಗಲಿಲ್ಲ ನನಗೆ, ಅವರ ಹೆಸರು ಬೇಡ. ಅವರು ಒಂದು ಮಾತನ್ನು ಹೇಳಿದರು. ಏನಂತಂದರೆ, ಜೋಗಿಯವರಿಗೆ ಸ್ವಲ್ಪ ಬರೀಲಿಕ್ಕೆ ಕಡಿಮೆ ಮಾಡಿ ಅಂತೇಳಿ ಹೇಳಿ, ನೀವಾದರೂ ಹೇಳಿ ಅಂತ ಹೇಳಿದರು. ನಾನು ಕೇಳಿದೆ ಯಾಕೆ ಅಂತ. ಜಾಸ್ತಿ ಬರೆದ್ರೆ ಕ್ವಾಲಿಟಿ ಹಾಳಾಗತ್ತೆ ಸರ್, ಅದೊಂದು ವ್ಯಸನ ಆಗತ್ತೆ, ಸ್ವಲ್ಪ ಕಡಿಮೆ ಬರೀಲಿಕ್ಕೆ ಹೇಳಿ ಅಂತ ಹೇಳಿದರು. ನಾನು ಅವರಿಗೆ ಉತ್ತರ ಕೊಡೋಣ ಅಂತೇಳಿದ್ದೆ, ಆದರೆ ನನ್ನ ಮಾತಿನಲ್ಲೇ ಅವರಿಗೆ ಉತ್ತರ ಹೇಳ್ಬೋದು ಅಂತೇಳಿ ನಾನು ಅಂದ್ಕೊಂಡೆ. ಒಂದು ಸ್ವಲ್ಪ ನೀರು. ಆದರೆ ಯಾಕೆ ಅಂತಂದರೆ, ಲೇಖಕನಾದವನು ಅವನ ಭಾಳ ದೊಡ್ಡ ಲಕ್ಷಣ ಏನು ಅಂತಂದರೆ ಅವನು ಬರೀತಾ ಇರಬೇಕು. ಅವನು ಅವನು ಬರೀಬೇಕು ಮತ್ತು ಓದಬೇಕು. ಬರೀತಾ ಹೋದರೆ ಕ್ವಾಲಿಟಿ ಕಡಿಮೆ ಆಗಲ್ಲ. ಭಾಳ ಜನರಲ್ಲಿ ಅದೊಂದು ರೀತಿ ಭ್ರಮೆ ಇದೆ. ನಮ್ಮಲ್ಲಿ ಎರಡು ಮೂರು ಪುಸ್ತಕಗಳನ್ನು ಬರೆದು ಮುಂದೆ ಬರೀಲಿಕ್ಕೇನೇ ಆಗದೆ ಭಾಳ ಉದ್ದಾಮ ಸಾಹಿತಿಗಳು ಅಂತ ಕಳಿಸ್ಕೊಂಡು ಕರೆಸ್ಕೊಂಡಂಥವ್ರನ್ನೂ ಕೂಡ ನಾವು ನೋಡಿದ್ದೀವಿ ಅಂತ. ಅಲ್ಲಿಗೆ ಅವರು ಮುಗಿದೋಯ್ತು ಅಂತ ಹೆಸರನ್ನು ಹೇಳ್ಬೋದು ನಾನು, ಆದರೆ ಸಭಾ ಮರ್ಯಾದೆ ಅನ್ನುವಂಥ ಒಂದು ಕಾರಣದಿಂದ ಹೆಸರನ್ನು ಹೇಳಲಿಕ್ಕೆ ಹೋಗೋದಿಲ್ಲ ನಾನು. ಅವ್ರ ಹತ್ರ ಒಂದು ಅಕ್ಷರ ಬರೆಸ್ಬಿಡಿ ನೋಡೋಣ. ನಾನು ಕೆಲವರಿಗೆ ಸಂಪಾದಕನಾಗಿ ಅವರಿಗೆ ಒಂದು ಸಲ ಫೋನ್ ಮಾಡ್ತೀನಿ ನಾನು, ಸರ್ ಒಂದು ಆರ್ಟಿಕಲ್ ಬರ್ಕೊಡಿ ಅಂತ. ಬಹಳ ದೊಡ್ಡ ದೊಡ್ಡ ಸಾಹಿತಿಗಳಿಗೆ ಬರೀಲಿಕ್ಕೆ ಸಾಧ್ಯವೇ ಆಗೋದಿಲ್ಲ ಅಂತ. ರವಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಏನಿದೆಯೋ ಗೊತ್ತಿಲ್ಲ. ಬಹುತೇಕ ಕನ್ನಡದ ಬಹುತೇಕ ಲೇಖಕರು ಇವತ್ತು ಬರೀತಾನೇ ಇಲ್ಲ. ಯಾಕೆ ಅಂತಂದರೆ ಅವರಿಗೆ ಬರೀಲಿಕ್ಕೆ ಏನೂ ಇಲ್ಲ, ಬರೀಲಿಕ್ಕೆ ಏನು ಉಳಿದಿಲ್ಲ ಅಂತವರಲ್ಲಿ. ಖಾಲಿ ಸರಕುಗಳನ್ನು ಹೊತ್ಕೊಂಡಿದ್ದಾರೆ. ಜೋಗಿ ಯಾಕೆ ಬರೀತಾ ಇದ್ದಾರೆ ಅಂತಂದರೆ, ಜೋಗಿ ಅಪ್ಡೇಟ್ ಆಗ್ತಾ ಇದ್ದಾರೆ. ಯಾರು ಹೆಚ್ಚೆಚ್ಚು ಬರೀತಾರೋ ಅದರಿಂದ ಕ್ವಾಲಿಟಿ ಕಡಿಮೆ ಆಗೋದಿಲ್ಲ, ಅದು ಕ್ವಾಲಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ. ಹೆಚ್ಚು ಅಭ್ಯಾಸ ನಿರತರಾದಂಥವರು ಕಳಪೆ ಆಗ್ತಾರೆ ಅನ್ನುವಂಥ ಮಾತನ್ನು ಬಹುಶಃ ನಾನು ಕೇಳಿದ್ದು ಇದು ಒಂದರಲ್ಲೇನೆ, ಸಾಧ್ಯವೇ ಇಲ್ಲ ಅಂತ. ಇನ್ನು ಕೆಲವು ಜನ ಬರೀತಾ ಇಲ್ಲ, ಯಾಕೆ ಅಂತಂದರೆ ಅವರು ಬರೀದೇ ಇರೋದೇ ಒಳ್ಳೆಯದು ಅಂತ. ಯಾಕಂದರೆ ಓದಲಿಕ್ಕೂ ಕೂಡ ಆಗಲ್ಲ ಅಂತ ಅವರು ಬರೆದಿದ್ದನ್ನು. ಹೀಗಾಗಿ ಕೆಲವರು ಬರೆದು ಮತ್ತು ಬರೆಯದೇ ನಮಗೆ ಉಪಕಾರ ಮಾಡ್ತಾ ಇದ್ದಾರೆ. ನೀವು ಅದು ಬರೆದ್ರೆ ತೆರಿಗೆ ಹಾಕಬೇಕು ಅಂತ ಅದನ್ನು. ಅಂದರೆ ಪುಸ್ತಕ ಬರೆದ್ರೆ ಜಿ ಎಸ್ ಟಿ ಹಾಕ್ತೀವಿ ಓದೋರಿಗೆ ಅಂತೇಳಿದರೆ ನೀವು ಅಂಥ ಸರಕುಗಳನ್ನು ನೀವು ಕೊಡ್ಬೋದು. ಲೇಖಕ ಬರೆದಷ್ಟು ಕೂಡ ಅವನು ಬರಿದಾಗ್ತಾನೆ, ನಿಜ. ಬರೆದಾದ ನಂತರ ಅವನು ತುಂಬಿಕೊಳ್ತಾನೆ, ತುಂಬಿಕೊಳ್ಬೇಕು. ನೀವು ಆ ತುಂಬಿಕೊಳ್ಳುವ ಒಂದು ಕೆಲಸ ಮಾಡದೆ ನಿಮಗೆ ಮತ್ತೆ ಬರೀಲಿಕ್ಕೆ ಆಗೋದಿಲ್ಲ. ನೀವು ನೋಡಿ ಅಂತ, ಈ ಈಗಿನದ ಕಾಲದಲ್ಲಿ ಈ ವಿಕಿಪೀಡಿಯಾವನ್ನು ಗಮನದಲ್ಲಿಟ್ಕೊಂಡು ಬಹಳ ಜನ ಬರೀತಾರೆ, ಅಲ್ಲಿಂದ ಎರವಲನ್ನು ತಗೊಂಡು. ಜೋಗಿ ಪ್ರ ಪ್ರಾಯಶಃ ಇತ್ತೀಚೆಗೆ ಕತೆ, ಕಾದಂಬರಿ ಎಲ್ಲವನ್ನೂ ಕೂಡ ಬರೀತಾ ಇರೋದರಿಂದ, ಕವನವನ್ನು ಕೂಡ ಬರೀತಾ ಇರೋದರಿಂದ ಅವರು ವಿಕಿಪೀಡಿಯಾವನ್ನು ಅವಲಂಬಿಸ್ಕೊಂಡೇನಿಲ್ಲ ಅಂತವರು. ಅವರು ಬರೆದಿದ್ದೆಲ್ಲವೂ ಕೂಡ ಸೃಜನಾತ್ಮಕವಾದಂಥ ಒಂದು ಬರಹ.
ನನಗನ್ಸುತ್ತೆ ನಿಮಗೆ ಸಾಮಾನ್ಯವಾಗಿ ನೂರು ರನ್ ಹೊಡೆದ ನಂತರ ನಾನೊಂದು ಸೆಹ್ವಾಗ್ ಹೇಳಿದ್ದನ್ನು ಕೇಳ್ತಾ ಇದ್ದೆ, ವೀರೇಂದ್ರ ಸೆಹ್ವಾಗ್ ಹೇಳಿದಂಥದ್ದನ್ನು. ಅವನಿಗೆ ಮುನ್ನೂರ ತೊಂಬತ್ತು ತೊಂಬತ್ತೈದು ರನ್ನನ್ನು ಹೊಡೆದಾಗ ಅವನಿಗೆ ಕೇಳ್ತಾರೆ, ಯಾಕೆ ನೀನು ಮುನ್ನೂರ ತೊಂಬತ್ತೈದು ರನ್ನ ಹೇಗೆ ಹೊಡೆದೆ ನೀನು ಅಂತ. ಅವನು ಹೇಳಿದ, ನಾನು ಪ್ರತಿ ಸಲ ಸೆಂಚುರಿ ಹೊಡೆದಾಗಲೂ ಕೂಡ ನೂರು ಹೊಡೆದ ನಂತರ ನಾನು ಫಸ್ಟ್ ಟೈಮ್ ಆಟಕ್ಕೆ ಬಂದಿದ್ದೀನಿ ಅಂತೇಳಿ ನಾನು ಭಾವಿಸ್ತಾ ಇದ್ದೆ. ಡಬಲ್ ಸೆಂಚುರಿ ಹೊಡೆದಾಗಲೂ ಕೂಡ ನನ್ನ ಭಾವನೆ ಅದೇ ಆಗಿತ್ತು. ತ್ರಿಬಲ್ ಸೆಂಚುರಿ ಹೊಡೆದಾಗಲೂ ಕೂಡ ನಾನು ಹಾಗೆ ಅಂದ್ಕೊಂಡೆ ಅಂತ, ನಾನು ಈಗ ತಾನೇ ಆಟ ಆಡ್ಲಿಕ್ಕೆ ಬಂದಿದ್ದೀನಿ ಅಂತ. ಹಿಂದೆ ಹೊಡೆದಂಥ ರನ್ಗಳನ್ನೆಲ್ಲವನ್ನೂ ಕೂಡ ಅವನು ಮರೆತು ಬಿಡ್ತಾ ಇದ್ದ. ಹೀಗಾಗಿ ಒಂದು ರೀತಿಯ ಪ್ರತಿ ಸಲವೂ ಕೂಡ ನಾನು ಹೊಸ ಒಂದು ಫ್ರೆಶ್ನೆಸ್ನಿಂದ ಬರೀತಾ ಇದ್ದೆ ತಾನು ಅಂತ, ಆಡ್ತಾ ಇದ್ದೆ ತಾನು ಅಂತ. ಬಹುಶಃ ನನಗೂ ಅನ್ಸತ್ತೆ ಅಂತ, ಜೋಗಿ ಈ ರೀತಿಯಾಗಿ ಬರೀತಾ ಇರುವಂಥದ್ದು ಇದೆಯಲ್ಲ, ಇದು ಒಂದು ರೀತಿ ಬರಿದಾಗುವಂಥದ್ದು ಮತ್ತು ತುಂಬಿಕೊಳ್ಳುವಂಥದ್ದು, ಇದು ಎರಡರ ಒಂದು ಸಮಸಮ ಒಂದು ಪ್ರಕ್ರಿಯೆ ಇದು. ಮತ್ತು ನೀವು ನೋಡಿ, ನಾನು ಬಹುತೇಕ ಅವರೆಲ್ಲ ಕೃತಿಗಳನ್ನು ಕೂಡ ನಾನು ಓದಿದ್ದೀನಿ. ನಿಮಗೆಲ್ಲೂ ಕೂಡ ಏಕತಾನತೆ ಕಾಣಲ್ಲ, ಎಲ್ಲೋ ಒಂದು ಕಡೆಗೆ ರಿಪೀಟ್ ಮಾಡ್ತಾ ಇದ್ದಾರೆ ಅಂತೇಳಿ ಅನಿಸಲ್ಲ, ಅಥವಾ ಯಾವುದೋ ಒಂದು ಸೆಂಟೆನ್ಸ್ ರಿಪೀಟ್ ಆಗಲ್ಲ, ಎಲ್ಲೂ ಕೂಡ ವಿಚಾರಗಳು ಎಲ್ಲೂ ಕೂಡ ರಿಪೀಟ್ ಆಗಲ್ಲ. ಇದು ಒಬ್ಬ ಲೇಖಕನ ಬಹಳ ದೊಡ್ಡ ತಾಕತ್ತು ಅಂತ ಇದು. ಲೇಖಕ ಓದುಗನಿಗೆ ಓದುಗನಿಗೆ ಅನ್ಸತ್ತೆ ಅಂತ, ಇವನೆಲ್ಲವೋ ಒಂದು ಕಡೆಗೆ ಈ ಫೆಟಿಗ್ ಬಂದಿದೆ ಅಂತ, ಬಳಲಿಕೆ ಆಗ್ತಾ ಇದೆ ಅವನಿಗೆ ಅಂತ. ಬರೀತಾ ಬರೀತಾ ಆ ಫೆಟಿಗ್ನೆಸ್ ಕಾಣ್ತಾ ಹೋಗುತ್ತೆ. ಆದರೆ ನೀವು ನೋಡಿ, ನಾನು ನನಗೆ ಜಮೀಲ್ ಕೊಡಲಿಲ್ಲ, ಎರಡೂ ಪುಸ್ತಕವನ್ನು ಕೊಡಲಿಲ್ಲ. ಸಾಮಾನ್ಯ ನಾನು ಯಾವುದೇ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ಪುಸ್ತಕವನ್ನು ಓದದೇನೆ ನಾನು ಬರೋದಿಲ್ಲ ನಾನು. ಬಟ್ ನನಗೆ ಅವ್ರು ನಾನು ಕೇಳಿದ್ರು ಕೂಡ ಕೊಡಲಿಲ್ಲ, ಅಲ್ಲೇ ಕೊಡ್ತೀವಿ ಅಂತೇಳಿ ಹೇಳಿದರು. ಈ ಎರಡು ಕೃತಿಗಳು ಹೇಗಿದೆಯೋ ಗೊತ್ತಿಲ್ಲ, ಬಟ್ ನಾನು ಸುಮ್ಮನೆ ಒಂದಷ್ಟು ಕಣ್ಣಾಡಿಸಿದೆ ಅಂತ. Again it is a fresh breeze ಈ ಈ ಕೃತಿಗಳಲ್ಲಿ ಕಾಣಿಸುತ್ತೆ ಅಂತ. ಮತ್ತು ಇನ್ನೊಂದು, ಈ ಲೇಖಕರಾದವರು ತಮ್ಮ ಸಂತೋಷಕ್ಕೆ ಬರೆಯುವಂಥದ್ದನ್ನು ನಾವು ನೋಡ್ತಾ ಇದ್ವಿ ಅಂತ. ಈ ಪುಸ್ತಕೋದ್ಯಮ ಕುಂಠಿತ ಆಗಲಿಕ್ಕೆ ಅದು ಕೂಡ ಒಂದು ಕಾರಣ. ಲೇಖಕನಾದವನಿಗೆ ತಾನು ಬರೆಯುವಾಗ ತನ್ನ ಓದುಗರ ಕಣ್ಣು ಮುಂದೆ ಬರಬೇಕು. ತನ್ನ ಸಂತ ಏನು ಸ್ವಂತ ಖುಷಿಗೋಸ್ಕರ ಆತ್ಮಾನಂದಕ್ಕಾಗಿ ಬರೆಯುವಂಥದ್ದು ಒಂದು ಭಾಗ. ಆದರೆ ಓದುಗರನ್ನು ಕೂಡ ಖುಷಿಪಡಿಸಬೇಕು ಮತ್ತು ಓದುಗರನ್ನು ಕೂಡ ನಾನು ತಟ್ಟಬೇಕು, ತಲುಪಬೇಕು ಅನ್ನುವಂಥ ಒಂದು ಕಾರಣದಿಂದ ಬರೆಯುವಂಥದ್ದು ಕೂಡ ಅಷ್ಟೇ ಮುಖ್ಯ. ನಾನು ನಿನ್ನೆ ಸಲ್ಮಾನ್ ರಶ್ದಿಯವರ ಲೇಟೆಸ್ಟ್ ಆದಂಥ ಒಂದು ಪುಸ್ತಕವನ್ನು ಓದ್ತಾ ಇದ್ದೆ. ನೈಫ್ ಅಂತ ಪುಸ್ತಕದ ಹೆಸರು, ನೈಫ್ ಅಂತ.
Meditation at the attempted murder ಅಂತ ಆ ಪುಸ್ತಕದ ಹೆಸರು. ಭಾಳ ಸೊಗಸಾದಂಥ ಒಂದು ಪುಸ್ತಕ. ಪ್ರಾಯಶಃ ಆ ಪುಸ್ತಕವನ್ನು ಪ್ರಕಾಶಕರೇ ಬರೆಸಿರಬೇಕು ಅಂತ. ಅದನ್ನು ರಶ್ದಿ ಆ ಪುಸ್ತಕವನ್ನು ಬರೆದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವ್ರ ಮೇಲೆ ಒಂದು ಅಟೆಂಪ್ಟ್ ಆಯಿತು ಅಂತ, ಮರ್ಡರ್ ಅಟೆಂಪ್ಟ್ ಆಯಿತು. ಆ ಮರ್ಡರ್ ಅಟೆಂಪ್ಟ್ ಮತ್ತು ಅದಾದ ನಂತರದ ಅವರ ಅನಿಸಿಕೆ ಮತ್ತು ಅವರಲ್ಲಿ ಜೀವನದ ಬಗ್ಗೆ, ಸಾವಿನ ಬಗ್ಗೆ ಕಾಡದಂಥ ಅನೇಕ ಸಂಗತಿಗಳನ್ನು ಇಟ್ಟುಕೊಂಡು ಅವರ ಆ ಪುಸ್ತಕದಲ್ಲಿ ಬರೆದಿರೋ ಭಾಳ ಅದ್ಭುತವಾದಂಥ ಒಂದು ಪುಸ್ತಕ, ಒಂದು ಒಂದು ಘಟನೆಯನ್ನು ಇಟ್ಟುಕೊಂಡು ಬರೆದಿರುವಂಥದ್ದು. ನಿಮಗೆ ನನಗೆ ರಶ್ದಿ ಈ ರೀತಿಯಾದಂಥ ಒಂದು ಪುಸ್ತಕವನ್ನು ಬರೀತಾರಾ ಅಂತೇಳಿ ನನಗೆ ಭಾಳ ಖುಷಿ, ಭಾಳ ಏನು ಆಶ್ಚರ್ಯ ಆಯಿತು ಅಂತ. ನೀವು ಭೈರಪ್ಪನವ್ರ ಹತ್ರ ಒಂದು ಈಜಿಪ್ಟಿಗೂ ಅಥವಾ ಬಾಲಿಗೂ ಹೋಗಿ ಒಂದು ಪುಸ್ತಕ ಬರೀರಿ, ಒಂದು ಪ್ರವಾಸ ಕಥನ ಬರೀರಿ ಅಂತ ಬರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಭೈರಪ್ಪನವ್ರ ಹತ್ರ. ಬಾಲಿಯಲ್ಲಿ ಭೈರಪ್ಪ ಅಂತೇಳಿ ಬರೀಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಅವರು ಅಲ್ಲಿಯ ಘಟನೆಗಳನ್ನು, ಅನುಭವಗಳನ್ನು ಮುಂದಿನ ತಮ್ಮ ಕಾದಂಬರಿಗಳಲ್ಲಿ ಎಲ್ಲೋ ಒಂದು ಕಡೆ ಕಟ್ಕೊಡ್ಬೋದು. ಅವ್ರ ಹತ್ರ ಒಂದು ಪ್ರವಾಸ ಕಥನವನ್ನು ಬರೀರಿ ಅಂತಂದರೆ ಸಾಧ್ಯ ಇಲ್ಲ. ಅಥವಾ ಯಾವುದೋ ಒಂದು ತಮ್ಮ ಜೀವನವನ್ನು ತಟ್ಟಿದಂಥ ಒಂದು ಪ್ರಸಂಗದ ಬಗ್ಗೆ ಒಂದು ಕಥನ ಶೈಲಿಯಲ್ಲಿ ಬರೀರಿ ಅಂತಂದ ತಕ್ಷಣ ಅವರಿಗೆ ಸಾಧ್ಯ ಆಗದೆ ಹೋಗ್ಬೋದು. ಆದರೆ ಆ ರೀತಿಯಾದಂಥ ಒಂದು ಪಾತ್ರವನ್ನು ಮುಂದಿನ ಕಾದಂಬರಿಗಳಲ್ಲಿ ಸೃಷ್ಟಿಸಿ ಅದನ್ನು ಅವರು ಕಟ್ಕೊಡ್ಬಲ್ಲರು. ಒಬ್ಬೊಬ್ಬ ಲೇಖಕನಿಗೆ ಅವರದ್ದೇ ಆದಂಥ ಒಂದು ಮಿತಿಗಳಿರುತ್ತೆ ಮತ್ತು ಸ್ವಾತಂತ್ರ್ಯವನ್ನು ಕೂಡ ಲೇ ಲೇಖಕನಾದವನು ಪಡಿತಾ ಹೋಗ್ತಾನೆ. ನನಗೆ ಇವತ್ತು ನೋಡಿ, ಅವರು ಮಗಳಿಗೆ ಬರೆದಂಥ ಒಂದು ಪತ್ರ, ನನಗನ್ಸುತ್ತೆ ಈ ದಿನಗಳಲ್ಲಿ ಅಂಥ ಒಂದು ಸಾಹಿತ್ಯ ಬೇಕು ಅಂತ ನಮಗೆ. ನೀವು ಹಾರ್ವರ್ಡ್ ಸ್ಕೂಲ್ನಲ್ಲಿ ಹೋದರೆ ಅಥವಾ ಸ್ಟ್ಯಾನ್ಫರ್ಡಲ್ಲಿ ಹೋದರೆ ಅಥವಾ ನೀವು ಡೆಲ್ಲಿ I I ಟಿಗೆ ಹೋದರೆ ಈ ವಿಷಯಗಳನ್ನು ಯಾರೂ ಹೇಳ್ಕೊಡೋದಿಲ್ಲ ಅಂತ ನಿಮಗೆ. ನಿಮಗೆ ಈ ವಿಷಯವನ್ನು ಸಿಲೆಬಸ್ಸಲ್ಲಿ ಹೇಳ್ಕೊಡಲ್ಲ, ತಂದೆ ತಾಯಿ ಮನೆಯಲ್ಲಿ ಹೇಳೋದಿಲ್ಲ, ನಿಮಗೆ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಇದನ್ನು ಕಲಿಸೋದಿಲ್ಲ. ನನಗನ್ನಿಸ್ತು ಜೋಗಿ ತಮ್ಮ ಹಾಗೇನೆ ವಯ ಅಂದರೆ ತಮ್ಮ ಮಗಳ ಹಾಗೇನೆ ವಯಸ್ಸಿಗೆ ಬಂದಂತಹ ಅಸಂಖ್ಯ ಏನು ಹುಡುಗಿಯರನ್ನು ಗಮನದಲ್ಲಿಟ್ಟುಕೊಂಡು ಒಬ್ಬ ಜವಾಬ್ದಾರಿಯುತ ತಂದೆಯಾಗಿ ಬರೆದಿರುವಂಥ ಒಂದು ಪುಸ್ತಕ ಅಂತ. ಇದು ಲೇಖಕನಿಗೆ ತಾನು ಬರೀಬೇಕು ಅನ್ನುವಂಥದ್ದು ಒಂದು ಭಾಗ, ಓದುಗರು ಇದನ್ನು ತಿಳ್ಕೊಂಡಿರಬೇಕು ಅಂತ ಭಾವಿಸುವಂಥದ್ದು ಇನ್ನೊಂದು ಭಾಗ. ಅಂದರೆ ಓದುಗರನ್ನು ಗಮನದಲ್ಲಿಟ್ಟುಕೊಂಡು ಬರೆಯುವಂಥದ್ದು ಅಂತ ನಾನು ಹೇಳಿದ್ದು ಅದಕ್ಕೋಸ್ಕರ ಅಂತ.
ಹೀಗಾಗಿ ಜೋಗಿಯವರ ಕೃತಿಗಳು ಹೆಚ್ಚು ಜನರಿಗೆ ತಲುಪತ್ತೆ ಮತ್ತು ಅವರು ಬರೆದಿರುವಂಥ ವಿಚಾರಗಳು ಕೂಡ ಅದನ್ನು ಅನೇಕ ಜನರು ಓದ್ತಾರೆ ಅಂತ. ಇವತ್ತು ಕನ್ನಡ ಪುಸ್ತಕೋದ್ಯಮಕ್ಕೆ ಬೇಕಾಗಿರುವಂಥದ್ದು ಅದು. ನಾನು ನಮ್ಮ ಜಗದೀಶ್ ಶರ್ಮಾ ಸಂಪ ಅವರು ಬರೆದಂಥ ಪುಸ್ತಕವನ್ನು ಓದ್ತಾ ಇದ್ದೆ. ರಾಮಾಯಣದ ಅನೇಕ ಘಟನೆಗಳನ್ನು ಅವರು, ನಮಗೆಲ್ಲ ಗೊತ್ತಿರುವಂಥ ಘಟನೆಗಳೇ, ಗೊತ್ತಿರುವಂಥ ಪಾತ್ರಗಳು, ಗೊತ್ತಿರುವಂಥ ಘಟನೆಗಳು, ಬಟ್ ಅವರು ನೋಡುತ್ತಾ ನೋಡಿದಂಥ ರೀತಿ ಚೆನ್ನಾಗಿದೆ. ಅದನ್ನು ಅದರ ಹಿಂದುಗಡೆಗಿರುವಂಥ ಒಂದು ಸ್ಫೂರ್ತಿಯ ಧಾತು ಏನಿದೆಯಲ್ಲ ಅದು ನಮಗೆ ಬಹಳ ಇಷ್ಟ ಆಗುವಂಥದ್ದು. ಆಗ ನಮಗೆ ಈ ರಾಮಾಯಣ, ಮಹಾಭಾರತ ಇವೆಲ್ಲವೂ ಕೂಡ ನಮಗೆ ಹೆಚ್ಚೆಚ್ಚು ರಿಲೇಟ್ ಆಗ್ತಾ ಹೋಗುತ್ತೆ, ಪ್ರಸ್ತುತ ಆಗ್ತಾ ಹೋಗುತ್ತೆ. ಆ ಕಥನಗಳ ಮೂಲಕ, ಆ ಅಭಿಪ್ರಾಯಗಳ ಮೂಲಕ, ವಿಶ್ಲೇಷಣೆಗಳ ಮೂಲಕ ನಮಗೆ ಅದು ಹತ್ತಿರ ಆಗತ್ತೆ ಅಂತದ್ದು. ನಮಗೆ ಇವತ್ತು ಈ ಆತ್ಮಸಂತೋಷದ ಜೊತೆಗೆ ಪರರ ಆತ್ಮಸಂತೋಷವೂ ಕೂಡ ಅಷ್ಟೇ ಮುಖ್ಯ ಅಂತ ಭಾವಿಸುವಂಥ ಲೇಖಕರ ಕಾಳಜಿ ಬಹಳ ಮುಖ್ಯ ಅಂಥೇಳಿ ನನಗನ್ಸುತ್ತೆ. ಕವನವನ್ನು ಬರ್ಕೊಂಡು ಹೋಗಲಿ ಅಂತ, ಅಥವಾ ನಮ್ಮ ನಮ್ಮ ಭಗ್ನ ಪ್ರೇಮಿಗಳನ್ನು ನಾವು ಬೇರೆ ಬೇರೆ ರೀತಿಯಲ್ಲಿ ಹೇಳೋಣ, ಆದರೆ ಓದುಗರನ್ನು ನೇರವಾಗಿ ಓದುಗರನ್ನು ಗಮನದಲ್ಲಿ ಇಟ್ಟುಕೊಂಡು ಆ ಮೂಲಕ ಅವರಲ್ಲಿ ಒಂದು ರೀತಿ ಹೊಸ ಭಾವನೆಯನ್ನು ಮೂಡಿಸುವಂತಹ ಸಾಹಿತ್ಯ ಕೃತಿಗಳು ಇವತ್ತು ಬೇಕಾಗಿದೆ. ಇವತ್ತು ಓದಿದೆಯಲ್ಲ, ಅದು ನಮ್ಮನ್ನು ಕೇವಲ ಪುಸ್ತಕಕ್ಕಷ್ಟೇ ಸೀಮಿತವಾಗಿಟ್ಟಿಲ್ಲ ಅಂತ ಅದನ್ನು. ಇವತ್ತು ನಾವು ಬೇರೆ ಬೇರೆ ರೀತಿಯಾದಂತಹ ಮಾಧ್ಯಮಗಳ ಮೂಲಕ ನಮ್ಮ ಓದಿನ ವಿಸ್ತಾರವನ್ನು ಇವತ್ತು ಕಂಡುಕೊಳ್ತಾ ಇದ್ದೇವೆ. ಯಾರೋ ಒಬ್ಬರು ವಾಟ್ಸಪ್ನಲ್ಲಿ ಬರ್ತಾ ಇರುವಂಥ ಮೆಸೇಜ್ಗಳನ್ನೇ ಓದೋದರಲ್ಲಿ ಖುಷಿಯನ್ನು ಕಂಡುಕೊಳ್ಬೋದು ಅಂತ. ವಾಟ್ಸಪ್ ಸಾಹಿತ್ಯದಲ್ಲೇ ಅವರು ಕತೆ, ಕವನ ಎಲ್ಲವನ್ನು ಕೂಡ ಅವರು ಓದ್ಬೋದು. ಇನ್ನು ಕೆಲವು ಜನ ಯೂಟ್ಯೂಬ್ನಲ್ಲೇ ಸಂತೋಷವನ್ನು ಕಾಣ್ಬೋದು. ಫೇಸ್ಬುಕ್ ಬರಹಗಾರರು ಮತ್ತು ಓದುಗರ ಬಗ್ಗೆ ನಾವು ಹೇಳಬೇಕಾಗೇ ಇಲ್ಲ ಅಂತ. ಅವರು ಒಂದು ರೀತಿ ನನಗೆ ಭಾಳ ವಿಚಿತ್ರವಾಗಿ ಕಾಣ್ತಾರೆ ಅಂತ ಫೇಸ್ಬುಕ್ ಓದುಗರು. ಅವರಿಗೆಲ್ಲವೂ ಕೂಡ ಗೊತ್ತಿರತ್ತೆ ಅವರಿಗೆ, ನೀವು ಹೇಳಬೇಕಾಗಿದ್ದು ಏನೂ ಇಲ್ಲವೇ ಇಲ್ಲ. ಎಷ್ಟೋ ಸಲ ಈ ಫೇಸ್ಬುಕ್ ಪೋಸ್ಟ್ಗಿಂತ ಕಮೆಂಟ್ಗಳೇ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಬೈಯುವ ಬೈಸ್ಕೊಳ್ಳೋದು ಇದೆಯಲ್ಲ ಇನ್ನೂ ಚೆನ್ನಾಗಿರುತ್ತೆ ಅಂತ. ಆದರೆ ನೀವು ಅದನ್ನು ರೂಢಿ ಮಾಡ್ಕೊಳ್ಬೇಕು. ನೀವು ಅದನ್ನು ಈ ಕೆಲವಷ್ಟು ಜನ ಈಗ ಉದಾಹರಣೆ ನಿಮ್ಗೆ ಯಾವುದೋ ಒಂದು ಪ್ರಶಸ್ತಿ ಬಂದರೆ ಎಲ್ಲರೂ ಕೂಡ ಅಭಿನಂದನೆಗಳು ಅಭಿನಂದನೆಗಳು ಅಂತ ಹೇಳ್ತಾ ಹೋಗ್ತಾರೆ. ಅಥವಾ ಯಾರೋ ತೀರ್ಕೊಂಡ್ರೆ ಬರೀ ಓಂ ಶಾಂತಿ ಓಂ ಶಾಂತಿ ಓಂ ಶಾಂತಿ ಅನ್ನೋ ರೀತಿ ಈ ಶಾಂತಿ ಮಂತ್ರವನ್ನು ಪಠಿಸ್ದಂಗೆ ಕೇಳುತ್ತೆ ಅಂತದ್ದು. ಒಂದು ನೂರೈವತ್ತು ಜನ ಬರೀ ಓಂ ಶಾಂತಿ ಓಂ ಶಾಂತಿ ಓಂ ಶಾಂತಿ ಅಂತಲೇ ಹೇಳ್ತಾ ಇರ್ತಾರೆ ಅದರಲ್ಲಿ. ವಿಚಿತ್ರ ಅಂತ.
ನಾನು ನನ್ನ ಈ ಶ್ರದ್ಧಾಂಜಲಿಯನ್ನಾದರೂ ಕೂಡ ಡಿಫರೆಂಟಾಗಿ ಹೇಳ್ಬೋದು ಅಂತಲೂ ಕೂಡ ಯಾರೂ ಯೋಚನೆ ಮಾಡಲ್ಲ ಅಂತ. ಅಷ್ಟರ ಮಟ್ಟಿಗೆ ನಮ್ಮ ನಾವೊಂದು ರೀತಿ ಸ್ಟೀರಿಯೋ ಟೈಪಿಗೆ ಏನು ಒಗ್ಗಿಬಿಟ್ಟಿದ್ದೀವಿ. ಇದರ ಮಧ್ಯದಲ್ಲೂ ಕೂಡ ಈ ಫೇಸ್ಬುಕ್ ಬರಹಗಾರರು ಚೆನ್ನಾಗಿರತ್ತೆ ಅಂತ ಓದಲಿಕ್ಕೆ ಏನು ಬೇಸರ ಏನಿಲ್ಲ. ಅದರ ದುರ್ದೈವ ಅಂತಂದ್ರೆ ನಮ್ಮ ಓದು ಇದೆ ಅಂತೇಳಿ ಆಗ್ಬಿಟ್ಟಿದೆ, ಅಥವಾ ಓದು ಅಂತಂದ್ರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥದ್ದೇ ಓದು ಅನ್ನುವಂಥದ್ದು ಆಗ್ಬಿಟ್ಟಿದೆ. ಇದು ಇದೇನು ಭಾಳ ಪುಸ್ತಕೋದ್ಯಮಕ್ಕೆ ಏನು ಭಾಳ ದೊಡ್ಡ ಗಂಡಾಂತರ ಅಂತೇಳಿ ನಾನು ಅಂದ್ಕೊಳ್ಳಲ್ಲ. ಅದು ನೀವು ಮತ್ತೆ ವಾಪಸ್ ಈ ಕಡೆಗೆ ಬರ್ತೀರಿ ಅಂತ. ನಿಮಗೆ ಆರಾಮ್ ಕುರ್ಚಿಯಲ್ಲಿ ಮಲ್ಕೊಂಡವನು ನಂತರ ಹಾಸಿಗೆಗೆ ಬರಲೇಬೇಕು ಅಂತ ಅವನು. ಅದರಿಂದ ಇದು ಆಯಾ ಕಾಲಘಟ್ಟದಲ್ಲಿ ನಡೆಯುವಂಥ ಕೆಲವೊಂದು ಸ್ಥಿತ್ಯಂತರಗಳಿದು. ಆದರೆ ಈ ಎಲ್ಲ ಸ್ಥಿತ್ಯಂತರಗಳನ್ನು ಮತ್ತೆ ಮೂಲಕ್ಕೆ ತರುವಂಥವನು ಲೇಖಕರು. ನನಗೆ ಇವತ್ತು ಜೋಗಿ ಆ ಕೆಲಸವನ್ನು ಬಹಳ ಸಮರ್ಥವಾಗಿ ಮಾಡ್ತಾ ಇದ್ದಾರೆ ಅಂತೇಳಿ ನನಗನ್ಸತ್ತೆ. ಯಾಕೆಂತಂದರೆ ಮೂಲತಃ ಒಬ್ಬ ಪತ್ರಕರ್ತರಾಗಿ ಪತ್ರಿಕಾ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಈ ಸಾಹಿತ್ಯಿಕ ಒಂದು ಚಿಂತನೆಯನ್ನು, ಆ ಮಾನಸಿಕ ವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುವಂಥದ್ದು ಬಹಳ ಮುಖ್ಯವಾದಂಥದ್ದು. ಯಾಕೆ ಅಂತಂದರೆ ನಾವು ಯಾವತ್ತೂ ಕೂಡ, ರವಿ ಹೇಳಿದರು, ನಾವು ಭಾವನೆಗಳ ಜೊತೆಗೆ ಎಂದೂ ಕೂಡ ನಾವು ಸವಾರಿ ಮಾಡೋರಲ್ಲ ನಾವು, ಯಾಕೆ ಅಂತಂದರೆ ನಾವು ಪತ್ರಕರ್ತರು ಅಂತ. ಇದರ ಮಧ್ಯದಲ್ಲಿಯೂ ಕೂಡ ಜೋಗಿ ಈ ರೀತಿಯಾದಂಥ ಒಂದು ಸಾಹಿತ್ಯಿಕ ಕ್ರಿಯೆಯಲ್ಲಿ ತೊಡಗಿರುವಂಥದ್ದು ನನಗೆ ತುಂಬ ಸಮಾಧಾನದ ಒಂದು ವಿಷಯ. ಖಂಡಿತವಾಗಿಯೂ ಕೂಡ ಅವರು ಮುಂಬರುವ ದಿನಗಳಲ್ಲಿ ಇನ್ನಷ್ಟು ಒಳ್ಳೆಯ ಕೃತಿಗಳನ್ನು, ನೂರನೇ ಕೃತಿ ಅವರ ಇಲ್ಲಿ ತನಕ ಸಾಮಾನ್ಯವಾಗಿ ಹೇಳ್ತಾರಲ್ಲ, ನಿಮ್ಮ ಒಳ್ಳೆಯ ಬೆಸ್ಟ್ ಕೃತಿ ಯಾವುದು ಅಂತ ಕೇಳಿದ್ರೆ ನೆಕ್ಸ್ಟ್ ಬರುತ್ತೆ ಅಂತ. ಅಂದರೆ ಇಲ್ಲಿ ತನಕ ಬರೆದಿದ್ದರೆ ಯಾವುದರ ಬಗ್ಗೆಯೂ ಕೂಡ ನನಗೆ ಸಮಾಧಾನ ಇಲ್ಲ, ಮುಂಬರುವ ಕೃತಿ ಬೆಸ್ಟ್ ಇರುತ್ತೆ ಅಂತ. ಬಹುಶಃ ನೂರನೇ ಕೃತಿ ಆ ಥರದ ಒಂದು ಬೆಸ್ಟ್ ಕೃತಿಯಾಗಲಿ, ನಾವೆಲ್ಲರೂ ಕೂಡ ಇಲ್ಲಿ ತನಕ ಊಹೆ ಮಾಡದ, ಯೋಚಿಸದ ಒಂದು ವಿಶೇಷವಾದಂಥ ಒಂದು ಕೃತಿಯಾಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತಾ, ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಕರೆದು ನಿಮ್ಮೆಲ್ಲರ ಜೊತೆಗೆ ಮಾತಾಡಲಿಕ್ಕೆ, ಒಡನಾಡಲಿಕ್ಕೆ, ಖುಷಿಯನ್ನು ಹಂಚಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಜಮೀಲ್ ಅವರಿಗೆ ಹಾಗೂ ನಿಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.